ಭಕ್ತ ಮಾನ್ಯರೇ, ಪಚ್ಚೆ ಪಜಿರ ರಾಶಿ ನೀಲ ಕಡಲು ಗಿರಿ ಶೃಂಗಾರುಡು ಮೆನ್ಕುಣ ತುಳುನಾಡು ಕಲೆ ಸಂಸ್ಕೃತಿದ ಧರ್ಮ ವೈಭವದ ನಿಲೆಬೂಡು. ವಿದ್ಯೆ ಬುದ್ಧಿ ಗೇನ ಸಾಧನೆದ ಬೊಳ್ಪ ದೀಟಿಗೆಡು ಬದುಕು ಅರಳಾವನ ಗೇನ ಪುಟ್ಟಾವನ ಅಪ್ಪೆ ಶಾರದೆ ಸಮಸ್ತ ಬ್ರಹ್ಮಾಂಡದ ಜ್ಞಾನ ಸಂಪನ್ನೆ. ಮನಸ್ಸುದ ಕತ್ತಲೆಗೆ ಗೇನ ಬೊಳ್ಪುನು ಕೊರ್ಪಿನ ಅಪ್ಪೆ ಶಾರದೆನ ಆರಾಧನೆದ ಸಿರಿ ಸಂಭ್ರಮದ ಸ್ವರ ಲೆಪ್ಪೋಲೆ.
ಮುತ್ತಿನ ನತ್ತನ್ನು ಪಡೆದವಳೆ ಅಂಬ ಮಾಣಿಕ್ಯ ವೀಣೆಯ ಹಿಡಿದವಳೆ, ಮುತ್ತಿನ ನತ್ತನ್ನು ಪಡೆದವಳೆ.
ಅಲಿಪು ಭಜನೆದ ಪೊರ್ಲುಡು ಚೆಂಡೆ ತಾಲೀಮುದ ಪ್ರದರ್ಶನದ ಅಬ್ಬರಡು ಕರೆಯಿ ಮಾರ್ಗವಾದ ಪೋಪಿನ ಅಪ್ಪೆ ಶಾರದೆನ ವೈಭವದ ಶೋಭಾಯಾತ್ರೆ ಶಾಲೆತ್ತೂರುಡು ತಿರ್ಗದು ಕುಡ್ತಮುಗೇರದ ವಿನಯಶ್ರೀ ಸುದೆಟ್ಟು ಜಲಸ್ತಂಭನ ಆವೆರಂಡು.
ಜಯ ಜನನಿ ಶಾರದೆ.